ಮುಗ್ಧ ಬಾಲಕಿ ಕೋಳೂರು ಕೊಡಗೂಸಿನ ಕತೆ. ಉತ್ತರ ದಿಶಾ ಭಾಗದಲ್ಲಿ ಕೋಳೂರು ಎಂಬ ಶಿವಪುರವಿದೆ. ಅಲ್ಲಿ ಒಬ್ಬಳು ಸತ್ಯಭಾಷಿಣಿಯಾದ ಶಿವಭಕ್ತೆ ಇದ್ದಳು. ಅವಳಿಗೆ ಕೊಡಗೂಸು ಎಂಬ ಮಗಳಿದ್ದಳು. ಆ ಶಿವಭಕ್ತೆ ಪ್ರತಿ ಸೋಮವಾರ ತಪ್ಪದೆ ಕಲ್ಲಿನಾಥನಿಗೆ ಹಾಲಿನ ಅಭಿಷೇಕ ಮಾಡುವ ನಿಯಮವನ್ನು ನಡೆಸುತ್ತಿದ್ದಳು. ಒಂದು ದಿನ ಸೋಮವಾರ ಅವಳು ಹಾಲಿನ ಅಭಿಷೇಕ ಮಾಡಿ ಬಂದಾಗ ಮಗಳು ಕೇಳಿದಳು, ಇಷ್ಟು ಹೊತ್ತು ಎಲ್ಲಿದ್ದೆಯಮ್ಮ? ಗಡಿಗೆ ಹಾಲನ್ನು ತೆಗೆದುಕೊಂಡು ಎಲ್ಲಿಗೆ ಹೋಗಿದ್ದೆಯಮ್ಮ? ನೊರೆ ಹಾಲನ್ನು ಯಾರಿಗಾಗಿ ತೆಗೆದುಕೊಂಡು ಹೋದೆ? ಯಾರಿಗೆ ಕೊಟ್ಟು ಬಂದೆ ಎಂದು ಕೇಳಿದಳು. ಮಗಳ ಮುದ್ದು ಮಾತನ್ನು ಕೇಳಿ ಶಿವಭಕ್ತೆ, ಹೇಳುತ್ತೇನೆ ಕೇಳವ್ವ, ಕಲ್ಲಿನಾಥನಾದ ದೇವ ಶಂಕರನಿಗೆ ಸಂತಸದಿಂದ ಹಾಲನ್ನು ತೆಗೆದುಕೊಂಡು ಹೋಗಿ ಎರೆದು ಬಂದೆ ಮಗಳೇ ಎಂದು ಹೇಳಿದಳು. ಬೆರಗಾದ ಮಗಳು, ಅವರು ಯಾರವ್ವ, ಯಾರು ದೇವನೆಂದರೆ ಅವನಾರು, ಹೇಗಿರುತ್ತಾನೆ ಎಂದು ಕೌತುಕದಿಂದ ಕೇಳಿದಳು. ಸಕಲ ಲೋಕದ ತಂದೆಯಾದ ಶಿವನ ಬಗ್ಗೆ ಸಂದೇಹ ಪಡುತ್ತಾರೆ ಮಗಳೇ. ಅವನಿಗೆ ಐದು ಮುಖ, ಹತ್ತು ಭುಜ, ಗಜಚರ್ಮವನ್ನು ಹೊದ್ದು ಹುಲಿ ಚರ್ಮವನ್ನು ಉಟ್ಟ ಸರ್ವಜ್ಞ ಅವನು. ತ್ರಿಶೂಲ ಡಮರುಗವನ್ನು ಹಿಡಿದ ಭವ್ಯ ಅವನು. ಹರಿಬ್ರಹ್ಮರು ಅರಿಯಲಾರದ ಪರಂಜ್ಯೋತಿ ಅವನು. ಅವನೇ ಬ್ರಹ್ಮಾಂಡವನ್ನು ಸೃಷ್ಟಿಸಿದ ತಂದೆ, ನಮ್ಮ ಇಷ್ಟಾರ್ಥವನ್ನು ಸಲ್ಲಿಸುವ ಕರುಣಾಳು ಎಂದು ಶಿವಭಕ್ತಿ ಶಿವನನ್ನು ವರ್ಣಿಸಿದಳು. ತಾಯಿಯ ಮಾತನ್ನು ಕೇಳಿ ಕೊಡಗೂಸು ಸದಾ ಶಿವನನ್ನೇ ಧ್ಯಾನಿಸತೊಡಗಿದಳು. ಅವಳ ತನುಮನವೆಲ್ಲ ಶಿವನೇ ವ್ಯಾಪಿಸಿಕೊಂಡ. ನಾನೊಮ್ಮೆ ಶಂಕರನಿಗೆ ಹಾಲೆರೆಯುವ ದಿನ ಎಂದು ಬರುತ್ತದೆ, ಆ ಶಿವನ ಸುಂದರ ಮುಖವನ್ನು ನಾನು ಯಾವಾಗ ನೋಡುತ್ತೇನೆ ಎಂದು ತಾಯಿ ಕಲ್ಲಿನಾಥನ ಗುಡಿಗೆ ಹೋಗುವಾಗಲೆಲ್ಲ ಕೊಡಗೂಸು ಕೇಳತೊಡಗಿದಳು. ಅವಳು, ಕಂದ, ನೀನು ಬರುವುದು ಬೇಡ ಎಂದು ಹೇಳಿ ಹೋಗುತ್ತಿದ್ದಳು. ಕೊಡಗೂಸು ಮನೆಯಲ್ಲಿ ತನ್ನ ಮನದಲ್ಲಿ ಶಿವನನ್ನು ಸದಾ ಅರ್ಚಿಸಿ ಹಾಡುತ್ತಿದ್ದಳು. ಒರಳಲ್ಲಿ ಅಕ್ಕಿ ಕುಟ್ಟುವಾಗ, ಬೇರೆ ಬೇರೆ ಮನೆಗೆಲಸ ಮಾಡುವಾಗಲೆಲ್ಲ ಶಿವನ ಸ್ತುತಿ ಮಾಡುತ್ತಿದ್ದಳು. ಅವಳ ಅಂತರಂಗದಲ್ಲಿ ಶಿವ ಬೆಳೆಯುತ್ತಿದ್ದಂತೆ ಅವಳೇ ಶಿವಭಾವದ ರೂಪ ಆಗತೊಡಗಿದಳು. ಹೀಗಿರಲು ಕೊಡಗೂಸಿಗೆ ಹತ್ತು ವರ್ಷಗಳಾದವು. ಅವಳಿಗೆ ಹರನ ಕರುಣೆಯಾಗುವ ಸಮಯ ಹತ್ತಿರವಾಗುತ್ತಿತ್ತು. ಒಂದು ದಿನ ಅವಳ ತಾಯಿ ಶಿವನ ಅಭಿಷೇಕಕ್ಕೆ ಹೋಗಲಾರದ ಅನಿವಾರ್ಯ ಸ್ಥಿತಿಗೆ ಸಿಕ್ಕಿದಳು. ನಿಯಮ ತಪ್ಪಿಸುವಂತಿರಲಿಲ್ಲ. ಮಗಳನ್ನು ಒಪ್ಪಿಸಲು ಸಾಧ್ಯವೇ ಎಂದು ಯೋಚಿಸಿದಳು. ಅವಳ ಬಳಿಗೆ ಬಂದು, ಮಗಳೇ, ಪರಮ ಕರುಣಾಳುವಾದ ಕಲ್ಲಿನಾಥನಿಗೆ, ನಿತ್ಯನಾದ ನೀಲಕಂಠನಿಗೆ ಈ ದಿನ ನೀನೇ ಹೋಗಿ ಹಾಲನ್ನೆರೆಯವ್ವ ಎಂದಳು. ಆ ಮಾತನ್ನು ಕೇಳಿ ಕೊಡಗೂಸಿನ ಜೀವ ಕುಣಿಯಿತು. ಶಿವನನ್ನು ಅಲ್ಲಿಯೇ ಕಂಡಂತೆ ಭ್ರಮೆಗೊಂಡಳು. ಹರ್ಷಾತಿರೇಕದಿಂದ, ಈ ದಿನ ನನ್ನ ದೇವರಿಗೆ ನಾನು ಹಾಲನ್ನೆರೆಯುತ್ತೇನೆ, ಈ ದಿನ ನನ್ನ ತಂದೆಯ ಬಳಿಗೆ ನಾನು ಹೋಗುತ್ತೇನೆ, ಇಂಥ ಸಂತೋಷ ನಿಮಗಿದೆಯೇ, ನಿಮಗೆ ಇಂಥ ದೇವನಿದ್ದಾನೆಯೇ ಎಂದು ನೆರೆಮನೆಯ ಮಕ್ಕಳೊಡನೆ ಉತ್ಸಾಹದಿಂದ ನುಡಿದಳು. ಕೊಡಗೂಸು ನಲಿಯುತ್ತಾ ಮನೆಗೆ ಬಂದಳು. ಅರಿಶಿಣವನ್ನು ಅರೆದಳು, ಸ್ನಾನ ಮಾಡಿದಳು, ಅಂಜನವನ್ನು ಹಚ್ಚಿಕೊಂಡಳು, ಮಡಿವಸ್ತ್ರ ಧರಿಸಿದಳು, ತಲೆಬಾಚಿಕೊಂಡಳು, ಹಣೆಗೆ ವಿಭೂತಿ ಧರಿಸಿದಳು, ಹೊಸ ಹೂವಿನ ಓಲೆಯನ್ನು ಕಿವಿಗಳಿಗೆ ಇಟ್ಟುಕೊಂಡಳು. ತಾಯಿಯತ್ತ ನೋಡುತ್ತಾ ನಗುತ್ತಾ ಮೇಲ್ಸೆರಗನ್ನು ತೆಗೆದು ಮತ್ತೆ ಹೊದ್ದುಕೊಳ್ಳುತ್ತಾ ಮನದೊಳಗೆ ಶಿವನ ಮೂರ್ತಿ, ಕೈಯಲ್ಲಿ ಹಾಲಿರಲು, ಸರ್ವಾಂಗದಲ್ಲೂ ಶಿವನೇ ತುಂಬಿರಲು ಹೊರಟ ಮಗಳ ಸಂಭ್ರಮವನ್ನು ಕಂಡು ತಾಯಿ ಬೆರಗಾದಳು. ಎಚ್ಚರದಿಂದ ಹೋಗಿ ಬಾ ಎಂದು ಮತ್ತೆ ಮತ್ತೆ ಹೇಳಿ ಕಳಿಸಿಕೊಟ್ಟಳು. ಶಿವನೆಡೆಗೆ ಪ್ರಯಾಣ ಹೊರಟಂತೆ ಕೊಡಗೂಸು ಹಾಲಿನ ಗಡಿಗೆಯೊಂದಿಗೆ ಹೊರಟಳು. ಶಿವನ ರೂಪವನ್ನು ಕಾಣುವ ತವಕದಿಂದ ಕೊಡಗೂಸು ಶಿವಾಲಯವನ್ನು ಹೊಕ್ಕಳು. ಬಂದು ರಂಗಮಂಟಪದಲ್ಲಿ ನಿಂತಳು. ಬೀಜದಲ್ಲಿ ಅಂಕುರ, ತೇಜದಲ್ಲಿ ಮೂರ್ತಿ ಥಳಥಳಿಸಿ ಹೊಳೆವಂತೆ ಅವಳ ಭಾವವೇ ಶಿವಲಿಂಗದಲ್ಲಿ ಪ್ರತಿಫಲಿಸಿತ್ತು. ಪುಳಕಿಸುತ್ತಾ ಅವಳು ಹತ್ತಿರ ಬಂದು ಶಿವನ ಎಡಪಕ್ಕದಲ್ಲಿ ನಿಂತಳು. ಗಡಿಗೆಯ ಹಾಲನ್ನು ಬಟ್ಟಲಿಗೆ ಸುರಿದುಕೊಂಡು ಹಿಡಿದು ನಿಂತು ಕಲ್ಲಿನಾಥ ಶಿವನಿಗೆ ಹೇಳತೊಡಗಿದಳು. ಎನ್ನ ರನ್ನನೇ, ನನ್ನ ಹೊನ್ನೆ, ಹಾಲನ್ನು ಕುಡಿಯಯ್ಯ, ನನ್ನ ರಸ ನೊರೆ ಹಾಲು ತಂದಿದ್ದೇನೆ, ಪ್ರೀತಿಯಿಂದ ಸವಿಯಯ್ಯ, ನನ್ನಾಣೆ ಕುಡಿಯಯ್ಯ, ನನ್ನವ್ವ ಕಳಿಸಿಕೊಟ್ಟಿದ್ದಾಳೆ ಕುಡಿ, ಏಕೆ ಸುಮ್ಮನಿರುವೆ, ನಿನ್ನ ದಮ್ಮಯ್ಯ ಮಾತನಾಡು, ನೊರೆ ಆರಿ ಬಿಸಿ ಕಡಿಮೆಯಾಗಿ ರುಚಿ ಕೆಡುತ್ತದೆ, ನೊರೆಯ ಸಮೇತ ಸವಿಯಾದ ಹಾಲನ್ನು ಆರೋಗಿಸು, ಎಲೆ ತಂದೆ, ಏಕೆ ಮಾತನಾಡದಿರುವೆ ಹೇಳು ಎಂದಳು. ಹಾಲಿಗಿಂತ ಈ ನುಡಿಯೇ ಸವಿ ಎಂದುಕೊಂಡ ಕಲ್ಲಿನಾಥ ಬಾಲಕಿಯ ಸಿಹಿ ಮಾತನ್ನೇ ಆಸ್ವಾದಿಸತೊಡಗಿದ. ಆದರೆ ಕೊಡಗೂಸು ಹಾಲು ಕುಡಿಯಲಿಲ್ಲವೆಂದು ಕಂದಿದಳು, ಕುಂದಿದಳು, ಕೊರಗಿದಳು, ಬಾಡಿದಳು, ಭೀತಿಗೊಂಡಳು. ದುಃಖ ಉಮ್ಮಳಿಸುತ್ತಾ ಗದ್ಗದಿಸಿ ಮಾತು ಕುಂಠಿತವಾಗಿ ಮೊದಲು ಮಾತಾಡತೊಡಗಿದಳು. ಕಣ್ಣಲ್ಲಿ ಕಂಬನಿ ಇಣುಕಿತು. ಬಿಕ್ಕುತ್ತಾ ಗಂಟಲು ಹಿಡಿಯುತ್ತಿರಲು, ನೀನು ಹಾಲು ಕುಡಿಯದಿದ್ದರೆ ನಮ್ಮವ್ವ ಹೊಡೆಯುತ್ತಾಳಯ್ಯ, ನೀನು ಹಾಲು ಕುಡಿಯದೆ ನಾನು ಹೇಗೆ ಮನೆಗೆ ಹೋಗಲಿ, ನಿನಗೆ ಹಾಲನ್ನು ಎರೆಯದೆ ನಾನು ಹೇಗೆ ತಾಯಿಯನ್ನು ನೋಡಲಿ, ಕುಡಿದು ಬಿಡು ತಂದೆ ಕರುಣಾಳು, ನಿನಗೆ ನನ್ನ ಮೇಲೆ ಕರುಣೆಯಿಲ್ಲವೇ ಎಂದಳು. ಮುಗ್ಧೆಯಾದ ಬಾಲಿಕೆಯ ದುಃಖವನ್ನು ಕಂಡು ಶಿವ ಮರುಗಿದ. ಇನ್ನು ಈ ಬಾಲಿಕೆಯನ್ನು ನೋಯಿಸಬಾರದು ಎಂದುಕೊಂಡು ಶಿವ ಭಕ್ತಿ ಸಹಿತವಾದ ಅಮೃತದ ಸವಿ ನೋಡುವಂತೆ ಬಾಲಿಕೆಯ ಕೈಯಲ್ಲಿದ್ದ ಬಟ್ಟಲನ್ನು ತನ್ನ ಶ್ರೀಹಸ್ತದಿಂದ ತೆಗೆದುಕೊಂಡು ಹಾಲನ್ನು ಕುಡಿದ. ಆಗ ಹೂಮಳೆ ಕರೆಯಿತು, ದೇವದುಂದುಭಿಗಳು ಮೊಳಗಿದವು. ಅದೇ ವೇಳೆಗೆ ಪುಷ್ಪಕ ವಿಮಾನ ಬಂತು. ಗಣಸಮೂಹ ಕೊಡಗೂಸನ್ನು ಪುಷ್ಪಕದಲ್ಲಿರಿಸಿ ಕರೆದೊಯ್ದರು. ಶಿವ ಆಕಾಶದಲ್ಲಿ ಕಾಣಿಸಿಕೊಂಡ. ಕೋಳೂರಿನ ಜನರೆಲ್ಲ ಬೆರಗಿನಿಂದ ನೋಡುತ್ತಿದ್ದರು. ಶಿವಭಕ್ತರೆಲ್ಲ ಆನಂದದಿಂದ ಕೂಡಿದರು. ಕೈಲಾಸಕ್ಕೆ ಬಂದು ಶಿವ ತನ್ನ ಪೀಠವನ್ನು ಅಲಂಕರಿಸಿದ. ಕೊಡಗೂಸಿನ ಮಹಿಮೆಯನ್ನು, ಮುಗ್ಧ ಭಕ್ತಿಯನ್ನು ನಂದಿಕೇಶನಿಗೆ ಮೆಚ್ಚುಗೆಯಿಂದ ಬಣ್ಣಿಸಿದ. ತಾನು ಹಾಲು ಕುಡಿದು ಕೊಡಗೂಸಿನ ಶಿಶುವಾದೆನೆಂದು ಆನಂದದಿಂದ ಹೇಳಿದ. ಆ ಬಟ್ಟಲನ್ನು ಶಿವ ಎಲ್ಲರಿಗೂ ತೋರಿಸಿದ. ಆ ಬಟ್ಟಲನ್ನು ಭಂಡಾರದಲ್ಲಿ ಜೋಪಾನವಾಗಿರಿಸುವಂತೆ ಕುಬೇರನಿಗೆ ಹೇಳಿದ. ಕೊಡಗೂಸನ್ನು ರುದ್ರಕನ್ನಿಕೆಯನ್ನಾಗಿರಿಸಿದ.